ಇದೊಂದು ಎಲ್ಲೂ ಕಂಡಿರದ ಕೇಳಿರದ ಅಪರೂಪದ ಸ್ಟೋರಿ. ಟ್ರಾಫಿಕ್ policcommissioner ನೋಡ್ಲೇಬೇಕಾಗಿರುವಂತಹ ಸ್ಟೋರಿ ಇದು. ಬಸ್ ಜೊತೆ ಪ್ರಯಾಣಿಕರನ್ನು ಸೀಜ್ ಮಾಡಿದ ಮಹಾನುಭಾವ. ಸಂಜಯ್ ನಗರ ಟ್ರಾಫಿಕ್ ಪೊಲೀಸರು ಎಲ್ಲಿಲ್ಲದ ಸಾಹಸ ಮಾಡಿದ್ದಾರೆ. ಮಾಲ್ ಮುಂದೆ ಸ್ಟಾಪ್ ಕೊಟ್ಟಿದ್ದಕ್ಕೆ ಬಸ್ಗೆ ನುಗ್ಗಿ ಡ್ರೈವರ್ಗೆ ಧಮಕಿ ಹಾಕಿದ್ದಾರೆ. ಕೆಲಸಕ್ಕೆ ತೆರಳ್ತಾ ಇದ್ದ ಪ್ರಯಾಣಿಕರನ್ನು ಕೂಡ ಲಾಕ್ ಮಾಡಿ ಪೊಲೀಸರೇ ದುಂಡಾವರ್ತನೆ ತೋರಿದ್ದಾರೆ.
ಮಾತಾಡಿ ಮಾತಾಡಿ, ಏನೇನು ಮಾತಾಡ್ತೆ ಮಾತಾಡಿ, ಏ ಮಾತಾಡಿ.
ಅವರು ಇಲ್ಲಿ ನಿಲ್ಸ್ಬೇಡ್ರಪ್ಪ ಅಂತ ಹೇಳಿದ್ರೆ ಆಯ್ತು ನಿಲ್ಸ್ಬೇಡ್ರಿ.
ಆಯ್ತು, ಈಗ ಕರ್ಕೊಂಡ್ ಬಂದ್ರಲ್ಲ, ನಿಮ್ ನಂಬರ್ ಅದನ್ನ ಬರ್ಕೋತೀವಿ.
ಸರ್ ಬರ್ಕೊಳ್ಳಿ, ಎಲ್ಲ ತಗೊಳ್ಳಿ.
ಆಮೇಲೆ
ಮಾಡ್ತಾರೆ
ಬೋರ್ಡ್ ಇಟ್ಟಿಲ್ಲ, ಇವರು ಡ್ಯೂಟಿಯಲ್ಲಿ ಇದ್ದಾರಲ್ಲ ಸರ್, ನೀವು ವಿಸಿಲ್ ಹಾಕ್ಬಿಟ್ಟೆ ಈ ಸ್ಟಾಪ್ ಇಲ್ಲ ಹೋಗ್ರಪ್ಪ ಅಂತ ಹೇಳ್ಬೋದಲ್ಲ.
ಹಾ
ನಾನು ಹೇಳಿಲ್ಲ ಸ್ಟಾಪ್ ಮಾಡಿ
ಎಲ್ಲಿ ಹೇಳಿದಾರಂತಲ್ಲ.
ಹೇಳಿಲ್ಲ ಹೇಳಿಲ್ಲ ಹೇಳಿಲ್ಲ, ನಾನು ತಿಂಡಿ ತಿಂತಾ ಇದ್ದೀನಿ
ಸರ್, ಸ್ಟಾಪ್ ಮಾಡಿ ಸರ್
ಏ ಹೇಳ್ತಾ ಕೇಳ್ರಿ ಅವ್ರಿಗೆ.
ಹಿಂದೆನೆ. ಸಾಹೇಬ್ರು ಓಡ್ ಬಂದ್ರೆ ಕೇಳ್ರಿ, ನಾನು ತಿಂಡಿ ತಿನ್ಕೊಂಡು ಹಿಂದೆನೆ ಕುತ್ಕೊಂಡಿದ್ದೀನಿ.
ವಿಸಿಲ್ ಹಾಕಿ ಹೇಳಿದ್ದೀನಿ. ಸಾಹೇಬ್ರು ಬಂದಿದ್ದಾರೆ ಇಲ್ಲಿ.
ಸಾಹೇಬ್ರು ಓಡ್ ಬಂದ್ರೆ ಆವಾಗ ನೀವು ಓಡ್ ಬಂದು ಏ ಮುಂದಕ್ಕೋರ್ ಮುಂದಕ್ಕೋರ್ ಅಂತ ಹೇಳ್ತಾ ಇದ್ರಿ. ನೀವು ವಿಸಿಲ್ ಹಾಕ್ಲೂ ಇಲ್ಲ, ಅಲ್ಲಿ ಹೇಳಲೂ ಇಲ್ಲ. ಕರೆಕ್ಟ್ ಆಗಿ ಹೇಳ್ರಿ ನೀವು. ಏ ನೀವು ಎದೆ ಮುಟ್ಕೊಂಡು ಹೇಳ್ರಿ, ನೀವು ಡ್ಯೂಟಿ ಮಾಡ್ತಾ ಇದ್ದೀರಾ, ನೀನು ಡ್ಯೂಟಿ ಮಾಡ್ತಾ ಇದ್ದೀಯ, ನಾನು ಡ್ಯೂಟಿ ಮಾಡ್ತಾ ಇದ್ದೀನಿ.
ಸರ್ ವಿಸಿಲ್ ಹಾಕಿ ನೋಡಿ ನಾನು ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿ, ಎಲ್ಲ ಸ್ಟಾಪ್ ಎಲ್ಲರೂ ವಿಸಿಲ್ ಹಾಕಿ,
ನೀವು ಸ್ಟಾಪ್ ಇಲ್ಲ ಅಂತ ಹೇಳ್ದೆ ಇಲ್ವಾ ನೀನು?
ಏ ಆಯ್ತು, ಏ ಸುಮ್ಮನೆ ಯಾಕೆ ಇದು ಮಾಡ್ತೀರಾ?
ಏ ಎಲ್ಲರೂ ವಿಸಿಲ್ ಹಾಕಿ ನಾನು ಹೇಳ್ಕೊಂಡ್ ಬರ್ತೀನಿ. ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ ಸರ್, ವೆಯ್ಟ್
ಅಲ್ಲ ಸರ್, ಸುಮ್ಮನೆ ಹೇಳ್ತಾ ಇದ್ದಾರೆ
ಆಯ್ತು, ಈಗ
ಮಾಡಿ, ವೆಯ್ಟ್ ಮಾಡಿ ಸರ್.
ಸಾಹೇಬ್ರು. ಸ್ಟೇಷನ್ ಸಾಹೇಬ್ರು ಬಂದಾಗ ನೀವು ಹೇಳ್ತಾ ಇದ್ದೀರ.
ಎಷ್ಟು ಗಾಡಿ ಎಷ್ಟು ಗಾಡಿ ಎಷ್ಟು ಗಾಡಿ ಕರ್ಕೊಂಡ್ ಬಂದಿದ್ದೀರಾ?
ಇವಾಗ ನಮ್ಮ ಸರ್, ನಮ್ಮ ಮುಂದ್ಗಡೆ ಒಂದು B M T C ಒಂದು K
ಪ್ರೈವೇಟ್ ಬಸ್ ಆಯ್ತು.
sir, ಅದು ದಿನಾಲು ದಿನಾಲು ಒಂದ್ ದಿವಸ ಅಲ್ಲ, ಇದಕ್ಕಿಂತ ಮೊದಲು ಹೇಳ್ತಾ ಇದ್ದಾರೆ.
S R T C ಆ ಗಾಡಿ ಇದೆ. ಹಾ ಹೇಳಿಲ್ಲ ಹೇಳಿಲ್ಲ.
ಆದೇಶ ಇದೆ.
ಇದೆಂತ ಎಡವಟ್ಟು ಪೊಲೀಸರದ್ದು ಗೊತ್ತಿಲ್ಲ. ಈ ತಪ್ಪಾಗಿ ವಾಹನ ಚಾಲನೆ ಮಾಡಿದ್ರೆ ಅಥವಾ ಏನೋ ಅಲ್ಲಿ ಸ್ಟಾಪ್ ಕೊಡೋ ಹಾಗಿಲ್ಲ, ಅಲ್ಲಿ ಕೊಟ್ಟಿದ್ರೆ ಬಸ್ ಸೀಸ್ ಮಾಡ್ಲಿ, ಚಾಲಕರ ಮೇಲೆ ನಿರ್ವಾಹಕರ ಮೇಲೆ ಕ್ರಮ ಕೈಗೊಳ್ಳಿ. ಹಂಗಂತ ಬಸ್ಸಲ್ಲಿ ಇದ್ದಿದ್ದ ಪ್ರಯಾಣಿಕರದೇನ್ ತಪ್ಪು? ಪ್ರಯಾಣಿಕರ ಸಮೇತ ಬಸ್ ಸೀಸ್ ಮಾಡೋದಂತೆ. ಇಂಥದ್ದೊಂದು ಘಟನೆ ಕೇಳೇ ಇಲ್ಲ, ಕೇಳಿರೋದಕ್ಕೆ ಸಾಧ್ಯ ಇಲ್ಲ. ಪ್ರಯಾಣಿಕರು ಕೂತಿರ್ತಾರೆ ಅವ್ರವ್ರ ಸೀಟಲ್ಲಿ, ಏನು ಯಾರು ಸ್ಟೇರಿಂಗ್ ಹಿಡ್ಕೊಂಡು ಬಂದಲ್ಲಿ ಯಾರು ಡ್ರೈವರ್ ಕೆಲಸ ಮಾಡಿ ಬಸ್ ನಿಲ್ಸಿರ್ತಾರ. ಪ್ರಯಾಣಿಕರನ್ನು ಬಿಟ್ಟು ಕಳಿಸ್ಬೇಕು, ಅಥವಾ ನೀವು ಬಸ್ ಸೀಸ್ ಮಾಡ್ತೀರಾ ಅಂದ್ರೆ ಅದು ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು. ನೀವೆಲ್ಲ ಹೇಳ್ಕೊಂಡು ಇನ್ನೊಂದು ಬಸ್ ಹತ್ಕೊಂಡು ಹೋಗಿ ಅದಾದ್ಮೇಲೆ ನಾವು ಬಸ್ ಸೀಸ್ ಮಾಡ್ತೀವಿ ಅಂತಾದ್ರೂ ಹೇಳಬೇಕು. ಅದೇನೂ ಇಲ್ಲ. ಮುಂದ್ಗಡೆ ಇಬ್ರು ನಿಂತ್ಕೊಂಡು ಅಡ್ಡ ಹಾಕಿದ್ದಾರೆ, ಇನ್ನೊಂದಿಬ್ರು ಸಿಬ್ಬಂದಿ ಬಸ್ ಒಳಗೆ ಹತ್ತು ಬಿಟ್ಟಿದ್ದಾರೆ. ನಡಿ ಸ್ಟೇಷನ್ಗೆ ಗಾಡಿ ತಗೊಂಡು ಅಂತ ಅವನಿಗೆ ಧಮಕಿ ಹಾಕಿದ್ದಾರೆ ಚಾಲಕನಿಗೆ. ಬಸ್ ಒಳಗಿರೋ ಪ್ರಯಾಣಿಕರಿಗೂ ಇಳಿಯೋದಕ್ಕೆ ಬಿಟ್ಟಿಲ್ಲ, ಅಥವಾ ಅವ್ರು ಹೇಳ್ತಿದ್ದಾರೆ ಸಿಚುವೇಶನ್ ಏನಿದೆ ಅನ್ನೋದನ್ನ ಅದನ್ನು ಕೇಳಿಸ್ಕೊಂತಿಲ್ಲ ಪೊಲೀಸರು. ಯಾಕೆ ಈ ರೀತಿ ವರ್ತಿಸಿದ್ದಾರೆ ಅನ್ನೋದು ಗೊತ್ತಿಲ್ಲ. ಒಂಥರ ದುಂಡ ವರ್ತನೆ ಇದು. ಪೊಲೀಸರು ನಡ್ಕೊಳ್ಳುವಂಥ ರೀತಿ ಅಲ್ಲ ಇದು. ಈ ಟ್ರಾಫಿಕ್ ಪೊಲೀಸರು ಸಾಕಷ್ಟು ಸಮಸ್ಯೆ ಇರುತ್ತೆ ರಸ್ತೆಯಲ್ಲಿ ನಿಂತ್ಕೊಂಡು ಟ್ರಾಫಿಕ್ ಕಿರಿಕಿರಿ, ಅದನ್ನು ಸರಿಪಡಿಸೋದು ಬಿಟ್ಟು ಇಂಥ ಕೆಲಸಗಳು ಮಾಡ್ತಾರೆ.
ಬೇರೆ ಬಸ್.